ಅಪಾರ ಪ್ರಮಾಣದ ಗಾಂಜಾ ಪತ್ತೆಯಾಗಿದೆ. ವಿಜಯಪುರ ಜಿಲ್ಲೆಯ ಸಿಂದಗಿ ಪೊಲೀಸರು ದಾಳಿ ನಡೆಸುವ ಮೂಲಕ ಜಮೀನಿನಲ್ಲಿ ಅಪಾರ ಪ್ರಮಾಣದ ಹಸಿ ಗಾಂಜಾವನ್ನು ಪತ್ತೆ ಮಾಡಿದ್ದಾರೆ. ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಬಂಟನೂರು ಗ್ರಾಮದಲ್ಲಿ ಹಸಿ ಗಾಂಜಾ ಪತ್ತೆಯಾಗಿದೆ. ಜಮೀನಿನಲ್ಲಿ ಗಾಂಜಾ ಬೆಳೆದಿದ್ದ ಬಸವರಾಜ ಪೂಜಾರಿಯನ್ನು ಬಂಧಿಸಲಾಗಿದೆ. ನೂರ ಮೂವತ್ಮೂರು ಕೆಜಿ ಗಾಂಜಾ ಬೆಳೆದಿದ್ದ ಬಸವರಾಜನ ಬಳಿ ಮೂವತ್ಮೂರು ಲಕ್ಷ ಮೌಲ್ಯದ ಗಾಂಜಾ ವಶಕ್ಕೆ ಪಡೆದಿದ್ದಾರೆ. ಇಂಡಿ ಡಿವೈಎಸ್ಪಿ ನೇತೃತ್ವದಲ್ಲಿ ದಾಳಿ ನಡೆಸಿದ್ದು ಪ್ರಕರಣ ದಾಖಲಾಗಿದೆ. Shashi, on spot news, Vijayapura.
ಎಲ್ಲ ಎಷ್ಟೆಷ್ಟು ಕೆ ಜಿ ತುಂಬಿದ್ರಿ ಇದು?
ತೂಕ ಮಾಡಿ ಮಾಡ್ಬೇಕು
ತೂಕ ಮಾಡಿ ಬರ್ಕೊಂಡು.
sir. P one, P two, P three, P five, P six.
ಈಗ ಹಾಂ ಒಂದು ಈಗ ಇದು ಇದು ಪಿ ಟು ಇದೆ. ಈಗ ಇದು ಎಷ್ಟು ಗಿಡ ಇದೆ ಈಗ ಇದ್ರಲ್ಲಿ?
ಹಾಂ, ಅದು ಅದನ್ನು ಬರ್ದು ಸರ್, ಇಲ್ಲೇ ಮರ್ದಿನಿ ಸರ್.
ಒಂದೊಂದು ಗಿಡದಲ್ಲಿ ಎಷ್ಟು ಇದೆ ಅಂತ?
ಹಾಂ ಸರ್, ಇಲ್ಲಿ ಹಿಂಗೆ ಮಾಡಿದೆ ಸರ್. ಎಷ್ಟು ಕೆ ಜಿ ಆಗ್ಯದ ಸರ್?
ಕರ್ನಾಟಕದ ಪ್ರತಿಷ್ಠಿತ ಫರ್ನಿಚರ್ ಶೋರೂಮ್ ವತಿಯಿಂದ ಫರ್ನಿಚರ್ ಎಕ್ಸ್ಪೋ ಈಗ ನಿಮ್ಮ kalaburgi ನಗರದಲ್ಲಿ ಪ್ರಾರಂಭ. Up to seventy five percent discount ಹಾಗೂ ಡಬಲ್ ಧಮಾಕ ಆಫರ್ನೊಂದಿಗೆ ಫಸ್ಟ್ ಧಮಾಕ ಆಫರ್, ಕಾರ್ನರ್ ಸೋಫಾ ಖರೀದಿ ಮೇಲೆ ಐದು ಪೀಸ್ ಬೆಡ್ರೂಮ್ ಸೆಟ್ ಫ್ರೀ ಹಾಗೂ ಐದು ಪೀಸ್ ಬೆಡ್ರೂಮ್ ಸೆಟ್ ಖರೀದಿ ಮೇಲೆ three plus one one plus one sofa free. Second dhamaka offer, T V unit ಖರೀದಿ ಮೇಲೆ ಶೂ ರ್ಯಾಕ್ ಫ್ರೀ ಮತ್ತು ಕಾಟ್ ಖರೀದಿ ಮೇಲೆ ಮ್ಯಾಟ್ರೆಸ್ ಹಾಗೂ ಎರಡು ಪಿಲ್ಲೋ ಫ್ರೀ. ನಮ್ಮಲ್ಲಿ ಝೀರೋ ಪರ್ಸೆಂಟ್ ಇಂಟ್ರೆಸ್ಟ್ನಲ್ಲಿ ಬಜಾಜ್ ಫೈನಾನ್ಸ್ನಿಂದ ಸೌಲಭ್ಯ ಕೂಡ ದೊರೆಯುತ್ತದೆ. ಈ ಎಲ್ಲ ಆಫರ್ಗಳು ಕೆಲವು ದಿನಗಳು ಮಾತ್ರ. ಡಿಸೆಂಬರ್ ಐದರಿಂದ ಡಿಸೆಂಬರ್ ಇಪ್ಪತ್ತೆರಡರವರೆಗೆ ಗ್ರಾಹಕರು ಈ ಧಮಾಕ ಆಫರ್ನ ಲಾಭ ಪಡೆಯಲು ತಪ್ಪದೆ ಭೇಟಿ ನೀಡಿ. ಸ್ಥಳ: ಕನ್ನಡ ಭವನ, ಬಾಪುಗೌಡ ದರ್ಶನಾಪುರ ರಂಗಮಂದಿರ, ಸರ್ದಾರ್ ವಲ್ಲಭಾಯ್ ಪಟೇಲ್ ರೋಡ್, kalaburgi. ಸಮಯ ಬೆಳಗ್ಗೆ ಹತ್ತರಿಂದ ರಾತ್ರಿ ಒಂಬತ್ತು ಗಂಟೆವರೆಗೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine seven six seven six five seven two zero eight.